ಸೌಕರ್ಯಗಳು ಗುತ್ತಿಗೆದಾರರು ಏನಿದ್ದಾರೆ, ಯಾರೇ ಆಗಿರ್ಬೋದು, ಒಂದು ಇಂಡಸ್ಟ್ರಿ ಫ್ಯಾಕ್ಟ್ರಿನೇ ಆಗಿರ್ಬೋದು, ಅವ್ರಿಗೂ ಒಂದು ಸಂದೇಶ ನಾವು ಇದೀವಿ ಅಂತ. ಯಾಕಂದ್ರೆ ದಿನ ಅಥವಾ ಆ ಸ್ನೇಹ ಏನೋ ಒಂದು ನಮ್ದು ದಿನಾಚರಣೆ ಇದೆ ಅಪ್ಪ, ನಾವು ಕೂಲಿ ಕಾರ್ಮಿಕರು ಇದ್ರು ಕೂಡ ಅಂತ ಹೇಳುವಂಥದ್ದು ಇವತ್ತು ದಿನಾಚರಣೆ. ನಾನು ಎಲ್ಲ ಕೂಲಿ ಕಾರ್ಮಿಕರಿಗೆ ಮತ್ತೆ MP ಆದ ಲಕ್ಷ್ಮಣ್ ಸಾಹೇಬರು, ಮತ್ತೆ DCC ಅಧ್ಯಕ್ಷರು, ಮತ್ತೆ ನಮ್ಮ ಸೇವಾದಳದ ಹಾಗೆ ನಮ್ಮ ಪಾಲ್ ಅವರು ಇದ್ದಾರೆ. ಒಂದ್ ತಾಯಿ ಮಕ್ಕಳಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರುವಂತದ್ದು ಒಂದು ಸಂದೇಶ. ಎಲ್ಲ ಜಾತಿ ಜನಾಂಗ ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮನ್ನ ಹೊಡಿಯಕ್ಕಾಗಲ್ಲ, ಯಾರೋ ಬಂದು ನಮ್ಮ ಮೇಲೆ ಆಡಕ್ಕೂ ಆಗಲ್ಲ. ನಾವು.
ಕಾರ್ಮಿಕರ ದಿನಾಚರಣೆಗೆ ಶುಭಾಶಯಗಳು. ಇಡೀ ಪ್ರಪಂಚದಲ್ಲಿ ಯಾವುದಾದ್ರು ಸಂಘಟನೆ ಮತ್ತು ಕಾರ್ಮಿಕರ ದಿನಾಚರಣೆ ವ್ಯಕ್ತಿಗತವಾಗಿ ಮಾಡುವಂಥ ದಿನಾಚರಣೆ ಅನ್ನೋದು ಇದ್ರೆ ಅದು ಕಾರ್ಮಿಕರ ದಿನಾಚರಣೆ. ಪ್ರಪಂಚಾದ್ಯಂತ 193 ದೇಶಗಳಲ್ಲಿ ಇದು ಇವತ್ತು ಆಚರಣೆ ಮಾಡ್ತಾ ಇರುವಂಥ. ಕಾರ್ಮಿಕರು ಇಲ್ಲ ಅಂದ್ರೆ ದೇಶಗಳಿರಲ್ಲ, ಪ್ರಗತಿ ಇರಲ್ಲ, ಅಭಿವೃದ್ಧಿ ಇರಲ್ಲ, ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ. ಕಾರ್ಮಿಕರ ಶ್ರಮ ನಿಮ್ಮ ಬೆವರಲ್ಲಿ ಅನ್ನ ಮಾಡ್ಕೊಂಡು ಊಟ ಮಾಡ್ದಂಗೆ ಅದು. ಅಕ್ಕಿನ ನೀರಲ್ಲಿ ಹಾಕಿ ಕುದಿಸಿ ಅನ್ನ ಮಾಡುವಂಥದ್ದು ನಾವು ಕಂಡಿದ್ದೀವಿ. ಕಾರ್ಮಿಕರು ನಿಮ್ಮ ಬೆವರಿನಲ್ಲಿ ಅಕ್ಕಿನ ಬೇಯಿಸಿ ಊಟ ಮಾಡುವಂಥ ಒಂದು ವರ್ಗ ದೇಶದಲ್ಲಿ, ಪ್ರಪಂಚದಲ್ಲಿ ಯಾವ್ದಾದ್ರು ಇದ್ರೆ ಅದು ನಿಮ್ಮ ವರ್ಗ. ನೀವು ದುಡಿಯೋದ್ರಿಂದಲೇ ನಾವೆಲ್ಲ ನೆಮ್ಮದಿಯಿಂದ ಬದುಕ್ತಾ ಇರುವಂಥದ್ದು, ಒಂದೆರಡು ಹೊತ್ತು ಊಟ ಮಾಡ್ತಾ ಇರುವಂಥದ್ದು. ದುರಂತ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಮಿನಿಮಮ್ ವೇಜಸ್ ಆಕ್ಟ್ ಅಂತ ತಗೊಂಬಂದ್ರು. ಆ ಮಿನಿಮಮ್ ವೇಜಸ್ ಆಕ್ಟು ಬರೀ ಕೆಲವು ಸಂಘಟಿತ ಕಾರ್ಮಿಕರಿಗೆ ಮಾತ್ರ ಅನ್ವಯಿಸುವಂತ ರೀತಿಯಲ್ಲಿ ಜಾರಿ ತಂದಿದ್ದು ದುರಂತದ ಸಂಗತಿ. ನಾನು ನಿಮಗೆ ಭರವಸೆ ಕೊಡ್ತೀನಿ, ಜೂನ್ 4ನೇ ತಾರೀಕು ರಿಸಲ್ಟ್ ಬರುತ್ತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಗೆಲ್ಲುವಂಥದ್ದು ನಿರೀಕ್ಷೆ ಇದೆ. ನಾನು ಗೆದ್ರೆ ನಮ್ಮ ಶಾಹಿದ್ ಅವರು ಕಂಡ್ರೆ ನಮಗೆ ಬಹಳ ಪ್ರೀತಿ ವಿಶ್ವಾಸ ಮುಂಚೆಯಿಂದನೂ. ಅವರ ಒಂದು ಪಬ್ಲಿಕ್ ಕನ್ಸರ್ನ್ಗೆ ನನಗೆ ಬಹಳ ಇಷ್ಟ. ನಾನು ಗೆದ್ದ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ನಿಮ್ಗೆ ಮೊದಲನೇ ಮೀಟಿಂಗು ನಿಮ್ಮ ಜೊತೆ ಮಾಡ್ತೀನಿ ನಾನು.
ಮೊದಲನೇ ಸಭೆನೇ ನಿಮ್ಮ ಜೊತೆ ಮಾಡ್ತೀನಿ. ನಿಮ್ಮ ಎಲ್ಲ ಮೂಲ ಸೌಕರ್ಯಗಳ ಬಗ್ಗೆ ಪ್ರಾಮಾಣಿಕವಾಗಿ ಕಾಳಜಿ ವಹಿಸಿ ಕೇಂದ್ರ ಸರ್ಕಾರದಿಂದ ಏನೆಲ್ಲ ಬರಬೇಕು ಅದನ್ನು ಕೊಡಿಸುವಂಥದ್ದು ಒಂದು ಕಡೆ ಆದರೆ, ರಾಜ್ಯ ಸರ್ಕಾರದಿಂದ ಅನುದಾನವನ್ನು ಕೊಡಿಸುವಂಥದ್ದು, ಮೂಲಭೂತ ಸೌಕರ್ಯಗಳಿಗೆ ಏನೆಲ್ಲ ಬೇಕು ಅದೆಲ್ಲ ಮಾಡುವಂಥ ಕೆಲಸವನ್ನ ನಾನು, ನಮ್ಮ ಅಧ್ಯಕ್ಷರು ಮೂರ್ತಿಯವರು ಸೇರಿ, ಶಾಹಿದ್ ಅವರು ಸೇರಿ ಮಾಡುವಂಥದ್ದಕ್ಕೆ ನಿಮ್ಗೆ ಆಶ್ವಾಸನೆಯನ್ನು ಕೊಡ್ತೀನಿ. ನಾನು ಸಂಘಟನೆಯಲ್ಲಿ ಒಗ್ಗಟ್ಟಿದೆ, ಜಾತ್ಯತೀತ ಇದೆ, ಎಲ್ಲ ಸಮುದಾಯದವರು ಎಲ್ಲ ಜಾತಿಯವರು ಒಂದುಗೂಡಿ ಒಗ್ಗೂಡಿ ದುಡಿತಾ ಇದ್ದೀರಲ್ಲ, ಅದಕ್ಕೆ ನಾವು ಏನು ಹೇಳೋಕ್ಕಾಗಲ್ಲ, ಯಾವುದೇ ಅವಾರ್ಡನ್ನು ಕೊಡೋಕ್ಕಾಗಲ್ಲ, ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ಆಗಲ್ಲ. ಅದು ಕಾರ್ಮಿಕ ವರ್ಗ, ಇದು ನಿಮ್ಮ ಜಾತಿನೇ ಕಾರ್ಮಿಕ ವರ್ಗ ಅಷ್ಟೇ, ಬೇರೆ ಅದೆಲ್ಲ ಮನೇಲಿ ಇಟ್ಕೊಂಡಿರ್ತೀರಿ. ಅದಕ್ಕೆ ನಾವು ಭಾಳ ಖುಷಿ ಪಡ್ತೀವಿ. ಎಲ್ಲ ಸಮುದಾಯದವರು, ಎಲ್ಲ ವರ್ಗದವರು, ಎಲ್ಲ ಜಾತಿಯವರು ಸೇರಿದ್ದೀರಿ ಇಲ್ಲಿ, ಎಲ್ಲರೂ ಒಗ್ಗಟ್ಟಾಗಿ ದುಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಒಂದು ಹೊತ್ತು ಊಟಕ್ಕೆ ಎಷ್ಟು ಕಷ್ಟಪಡ್ತೀರಾ ಅನ್ನುವಂಥದ್ದು ನಾವು ಇಲ್ಲಿ ಪ್ರಾಮಾಣಿಕವಾಗಿ ಪ್ರಾಕ್ಟಿಕಲ್ ಆಗಿ ಬಂದು ನೋಡುವಂಥದ್ದು ಆಗಬೇಕು. ರಾಜಕಾರಣಿಗಳು ಬರೇ ಚುನಾವಣೆ ಸಂದರ್ಭದಲ್ಲಿ ಬಂದು ನಿಮ್ಮನ್ನೇನೋ ಒಂದಷ್ಟು ಭಾಷಣ ಮಾಡಿ ದಳ ಖಾಲಿ ಮಾಡುವಂಥದ್ದಲ್ಲ, ಕೆಳವರ್ಗದವ್ರನ್ನ ಮೇಲೆ ತರುವಂಥದ್ದು ಅನ್ನೋ ವ್ಯವಸ್ಥೆಯೇ ಅದರ ಸಂವಿಧಾನದ ವ್ಯವಸ್ಥೆ. ಸಮ ಸಮಾಜ ಅನ್ನುವಂಥದ್ದು ಏನಿದೆ, ಈಕ್ವಾಲಿಟಿ ಬಿಫೋರ್ ಎವ್ರಿ ಒನ್ ಅನ್ನುವಂಥದ್ದು ಏನಿದೆ, ಅದು ಬಹಳ ಪ್ರಮುಖವಾದ ಅಂಶವನ್ನ ಕಾರ್ಯಗತ ಮಾಡುವುದರಲ್ಲಿ ಸರ್ಕಾರಗಳು ವಿಫಲವಾಗಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈಗ ಉದಾಹರಣೆಗೆ ನೀವು United Kingdom, UK, London, America, Australia, ಈ ಮುಂದುವರಿದ ರಾಷ್ಟ್ರಗಳೇನಿದಾವೆ, ಕಾರ್ಮಿಕರಿಗಿರುವಂಥ ಸವಲತ್ತುಗಳು, ಸೌಲಭ್ಯಗಳು, ಅಲ್ಲಿ ಕೊಡ್ತಾ ಇರುವಂಥ ಸವಲತ್ತು ಸೌಲಭ್ಯಗಳು ಅದ್ರಲ್ಲಿ 10% ನಮ್ಮ ದೇಶದಲ್ಲಿ ಕೊಟ್ಟರೆ ಸಾಕು. ಪ್ರತಿ ಕಾರ್ಮಿಕ ಯಾವುದೇ ಕೆಲಸಗಾರ ಆಗಲಿ, ಒಬ್ಬ ಕಸ ಗುಡಿಸೋನ್ಗೂ ಅವ್ರದೇ ಆದಂಥ ಒಂದು ವ್ಯಕ್ತಿತ್ವ ಇರುತ್ತೆ, ಅವರಿಗೆ ಆದಂಥ ಒಂದು ಸಂಬಳ ಇರುತ್ತೆ, ಅವನಿಗೆ ಆದಂಥ ಸೌಲಭ್ಯಗಳಿರ್ತವೆ, ಅವನಿಗೆ ಆದಂಥ ಹೆಲ್ತ್ ಫೆಸಿಲಿಟೀಸ್ ಇರ್ತವೆ. ಆರೋಗ್ಯ ವಿಚಾರದಲ್ಲಿ ಸರ್ಕಾರನೇ ಎಲ್ಲ ವಹಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಸಾಕಷ್ಟು ಸುಧಾರಣೆಗಳಾಗಬೇಕು. ಹಿಂದೆ Communist Party of India, Communist Party of Marxist, ಇವೆಲ್ಲ ನಿಮ್ಮ INTUC ಯೂನಿಯನ್ಗಳಿದಾವಲ್ಲ, ಅವೆಲ್ಲ ಕಾರ್ಮಿಕರ ಪರವಾಗಿ ಬಹಳ ಹೋರಾಟ ಮಾಡಿದಂಥ ಪಕ್ಷಗಳು ಅವೆಲ್ಲ. ನಾವೆಲ್ಲ ಇನ್ನೂ ನೆನ್ಸ್ಕೊಂತೀವಿ ಆ ಪಕ್ಷಗಳನ್ನು.
ನೋಡಿ, ಇದು ವಿಶೇಷವಾದ ದಿನ ಆದ್ರಿಂದ ನಾನು ಇವತ್ತು ಒಂದು ಬೇಡಿಕೆ ಸಲ್ಲಿಸ್ತೀನಿ ನಮ್ಮ ಲಕ್ಷ್ಮಣ್ ಸಾಹೇಬ್ರಿಗೆ. ಏನು ಅಂದ್ರೆ, ಈ ಕೂಲಿ ಕಾರ್ಮಿಕರಿಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಮಂತ್ರಿಗಳ ಹತ್ರ ಮತ್ತೆ DK Shivakumar ಸಾಹೇಬ್ರ ಹತ್ರ ಕೇಂದ್ರದಿಂದ ನೀವು ಆಲ್ರೆಡಿ MP ಆಗ್ಬಿಟ್ಟಿದ್ದೀರಿ ಅನ್ನೋದು ಎಲ್ರಿಗೂ ಗೊತ್ತು. ಅದೇನು ಅಂದ್ರೆ ಅನೌನ್ಸ್ಮೆಂಟ್ ಬರಬೇಕು, ಆ ಥರ ಇದಾಗಿ ಅದು ಬರುತ್ತೆ, ಇವತ್ತಿಲ್ಲ ನಾಳೆ ಬರುತ್ತೆ ಅಷ್ಟೇ.
ಬಟ್ ಇವಾಗ ನಾನೊಂದು ಮನವಿ ಮಾಡೋದೇನು ಅಂದರೆ, ಈಗ ಹೇಳಿದ್ರೆ 5ನೇ ತಾರೀಕು ನೀವು ಬರ್ತೀನಿ ಅಂತ. ನಮ್ಮ ಕೂಲಿ ಕಾರ್ಮಿಕರು ತುಂಬ ಬಡವರಿದ್ದಾರೆ, ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಅವರು ಒಂದೊಂದು ದಿವಸದಲ್ಲೂ 50 ರೂಪಾಯಿ 30 ರೂಪಾಯಿ ಉಳಿಸೋದು ಭಾಳ ಕಷ್ಟ ಇದೆ. ಹಾಗಾಗಿ ನಂದೊಂದು ಬೇಡಿಕೆ, ವಿಶೇಷವಾದ ಬೇಡಿಕೆ ಏನು ಅಂದರೆ, ನೀವು ಬಂದ ನಂತರ ದಯಮಾಡಿ ನಮ್ಮ ಕೂಲಿ ಕಾರ್ಮಿಕರಿಗೆ ಒಂದು ನಿವೇಶನ ಕೊಡೋ ಅಂತ ಕೆಲಸ ಮಾಡಿಕೊಡ್ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ದಯಮಾಡಿ ಇದನ್ನು ಮಾಡಿಕೊಡ್ತೀರಾ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ. ಇದನ್ನು KPCC ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಬೇಡಿಕೆ ಇಡ್ತಾ ಇದ್ದೇನೆ ಅವ್ರ ಹತ್ರ, ಇದನ್ನು ನೆರವೇರಿಸ್ಕೊಡ್ತಾರೆ ಅಂತ.
ಕಾರ್ಮಿಕರು ಕಾರ್ಮಿಕರಾಗ್ರ ಕಾರ್ಮಿಕರಾಗ್ರ ಅವ್ರ ಯಾಕೆ ತೋಜಿನ ಅಂಕಲ
ಸೈಡ್ ಬನ್ರಿ,
ಬನ್ನಿ.
ಅಂಕಲ್ ಮುಂದೆ ಹೋಗ್ಬೇಡಿ ಅಂಕಲ್, ಜಾಸ್ತಿ ಅಲ್ಲೇ ಝೂಮ್ ಮಾಡಿ ಅಂಕಲ್. ಮೂರ್ತಿ ಸರ್ ಒಂಚೂರು ಹಿಂದೆ, ಮೂರ್ತಿ ಸರ್ ಒಂಚೂರು ಹಿಂದೆ. ಇರಿ ಇರಿ, ಶ್ರೀಪಾಲ್ ಒಂಚೂರು ಈ ಕಡೆ.
ಲಕ್ಷ್ಮಣ್ ಸರ್ ಹ್ಯಾಂಡ್ ಶೇಕ್ ಮಾಡಿ ಅವ್ರಿಗೆ.
ಖುಷಿ ಆಗ್ತಾಯಿದೆ ಅಣ್ಣ, ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣಕರ್ತರು ಶ್ರೀಪಾಲ್ ಅಂಕಲು ಹಾಗೆ ನಮ್ಮ ರಮೇಶ್ ಅಂಕಲು. ಅವ್ರಿಗೆ ತುಂಬ ದೇವರು ಒಳ್ಳೇದು ಮಾಡಲಿ. ನಂಗೆ ತುಂಬ ಖುಷಿ ಆಗ್ತಾಯಿದೆ. ಹೇಳಿದ್ದು ಒಂದು ತಿಂಗ್ಳಿಗೇ ಅವರು ಗಾಡಿ, ನಾನು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲಪ್ಪ, ನೀನು ಹೋದಾಗ ನಾನು ಹೆಲ್ಪ್ ಮಾಡ್ತೀನಿ, ನೀನು ಗಾಡಿ ಕೊಡಿಸ್ತೀನಿ ಅಂತ ಹೇಳಿ ಕೊಡಿಸಿದ್ದೀರ ಅಣ್ಣ. ತುಂಬ ಖುಷಿ ಆಗ್ತಾಯಿದೆ ಅಣ್ಣ.
ಏನು ಓದ್ತಾ ಇದ್ದೀರಾ ನೀವು?
ನಾವು ಫೈನಲ್ ಇಯರ್ ಡಿಪ್ಲೊಮೊ ಅಣ್ಣ.
ಫೈನಲ್ ಡಿಪ್ಲೊಮಾ. ಅನುಕೂಲ ಆಗುತ್ತಾ ಇವಾಗ?
ಅನುಕೂಲ ಆಗುತ್ತೆ ಅಣ್ಣ, ಪಕ್ಕಾ ಅನುಕೂಲ.
ಮೊದಲೇನು ಬಸ್ಸಲ್ಲಿ ಓಡಾಡ್ತಾ ಇದ್ರಾ?
ಮುಂಚೆ ಬಸ್ಸಲ್ಲೇ ಓಡಾಡ್ತಿದ್ವಿ.
ಯಾವಾಗ ತಿಳಿಸಿದ್ರಿ ಅವ್ರಿಗೆ ಈ ಥರ ಇದೆ?
ನಾವು ಒಂದು 2 ತಿಂಗಳಾಗಿದೆ.
ಯಾರಿಗೆ?
ಶ್ರೀಪಾಲ್ ಅಂಕಲ್ಗೆ.
ಒಂದು ಸ್ಕೂಟರ್ ಅವಶ್ಯಕತೆ ಇದೆ.
ಆ ಅವಶ್ಯಕತೆ ಇದೆ ಅಂತ ಅಪ್ಲಿಕೇಶನ್ ಹಾಕಿ ನಾನು ಮಾಡ್ಕೊಡ್ತೀನಪ್ಪ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟಿದ್ದಾರೆ ಅಂಕಲ್. ಅವ್ರದ್ದು ಉಪಕಾರ ನಾನು ಯಾವತ್ತೂ ಮರೆಯಲ್ಲ, ಅವ್ರಿಗೂ ಸುಧಾ ಮರೆಯಲ್ಲ ಅಂಕಲ್.
ಮುಂದೆ ಏನಾಗಬೇಕು ಅಂತ ಅನ್ಕೊಂಡಿದ್ದೀರಾ?
ಮುಂಚೆ ಇವಾಗ ಡಿಪ್ಲೊಮಾ ಮಾಡ್ತಾಯಿದ್ದೀನಿ, ನೋಡೋಣ ಈಗ ಇಂಜಿನಿಯರ್ ಆಗಬೇಕು ಅಂದ್ಕೊಂಡಿದ್ದೀನಿ.
ನಿಮ್ಮ
ತುಂಬ.
ರಾಜ್ಯ KPCC ಅಂದರೆ KPCC ಅಸಂಘಟಿತ ಕಾರ್ಮಿಕ ವಿಭಾಗ ವಿಶೇಷವಾಗಿ ಇದು ಬಂದು ನಮ್ಮ BJP ಸರ್ಕಾರದಲ್ಲಾಗಲಿ ಇನ್ನೊಂದು ಸರ್ಕಾರದಲ್ಲಾಗಲಿ ಯಾವುದರಲ್ಲೂ ಇಲ್ಲ. ನಮ್ಮ ಕಾಂಗ್ರೆಸ್ನಲ್ಲಿ ವಿಶೇಷವಾಗಿ ಇದೊಂದು ಟೀಮ್ ಮಾಡಿದ್ದಾರೆ. ಈ ಟೀಮಲ್ಲಿ ನಮ್ಮ ರಾಜ್ಯಕ್ಕೆ ಇವರೇ ಉಪಾಧ್ಯಕ್ಷರು ಸುನೀಲ್ ನಾಯಕ್ ಅಂತ, ನಂದು ಕಾರ್ಯದರ್ಶಿ ಪೋಸ್ಟು ಸ್ಟೇಟಲ್ಲೇ. ಸೊ ನಾವೆಲ್ಲ ಸೇರಿ ಇವತ್ತಿನ ದಿನ ಈ ಕೂಲಿ ಕಾರ್ಮಿಕರದು ಅಂದರೆ Mysuru labours association, loaders and loaders association, ಈ ಲೋಡರ್ಸ್ ಅಸೋಸಿಯೇಷನ್ಗೆ ನಾವೇ ಮುಂದೆ ನಿಂತು ಏನೇನು ಮಾಡಬೇಕು, ಒಂದು ಕಚೇರಿ ಮಾಡಿ, ಮತ್ತೊಂದು ಅಲ್ಲಿ ಕೂಲಿ ಕಾರ್ಮಿಕರಿಗೆ ಇವತ್ತು ವಿಶೇಷ ದಿನ ಆದ್ದರಿಂದ ಅವರಿಗೆ ಬಟ್ಟೆಗಳು, ವಸ್ತ್ರಗಳನ್ನ ಕೊಡಬೇಕು ಒಂದು 40 ಜನಕ್ಕೆ ಅಂತ ತೀರ್ಮಾನ ಮಾಡಿ, ಒಂದು ಅಂಗವಿಕಲ ಮಗು, ಆ ಮಗು ಅದ್ರದ್ದು ಒಂದು ವಿದ್ಯಾವಂತ ಬುದ್ಧಿವಂತಿಕೆ ನೋಡಿ ನಮಗೆ ಭಾಳ ಸಂತೋಷ ಆಯಿತು. ಹಾಗಾಗಿ ನಮ್ಮ ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ಆ ಮಗುಗೆ ಏನಾದರೂ ಒಂದು ವಾಹನ ಕೊಡಿಸ್ಬೇಕು ಅಂತೇಳಿ ಸ್ಕೂಲ್ಗೆ ಓಡಾಡಲಿಕ್ಕೆ, ಅಂದರೆ ಕಾಲೇಜ್ಗೆ ಓಡಾಡಲಿಕ್ಕೆ ವಿಪರೀತ ತೊಂದರೆ ಇತ್ತು. ಅದು 3 ತಿಂಗಳ ಹಿಂದೆ ನಮ್ಗೆ ಹೇಳ್ಕೊಂಡಿತ್ತು. ನಾವು ಇದನ್ನು ಸರ್ಕಾರದ ಮುಖಾಂತರ ಹೋಗೋದು ಬೇಡ, ವೈಯಕ್ತಿಕವಾಗಿ ಮಾಡೋಣ ಅಂತ ತೀರ್ಮಾನ ತಗೊಂಡು ಆ ಮಗುಗೆ ಒಂದು ವಾಹನ ಕೊಡೋಣ ಈ ವಿಶೇಷವಾದ ದಿನ ಅಂತೇಳಿ ಇವತ್ತು ಲೋಡರ್ಸ್ ಅಸೋಸಿಯೇಷನ್ ಇನಾಗ್ರೇಷನ್ನು ನಮ್ಮ ಲಕ್ಷ್ಮಣ್ ಸಾಹೇಬರು ಮತ್ತು ಮೂರ್ತಿ ಸಾಹೇಬರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಇವತ್ತು ಇನಾಗ್ರೇಷನ್ ಮಾಡೋದಲ್ದೇ ಆ ಮಗುಗೆ ಮತ್ತೆ ಸಮವಸ್ತ್ರಗಳನ್ನ ಕೊಡುವಂಥ ವಿಚಾರವಾಗಿ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದು. ಇದು ತುಂಬ ಯಶಸ್ವಿಯಾಗಿದೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ಹಾಗಾಗಿ ಇನ್ನು ಮುಂದೆ ನಾನು ಕೇಳ್ಕೊಳ್ಳೋದು ಏನು ಅಂತಂದರೆ, ಇದೇ ರೀತಿ ಈ ರೀತಿ ಯಾವ ಸರ್ಕಾರದಲ್ಲೂ ಇಲ್ಲ, ನಮ್ಮ ಸರ್ಕಾರದಲ್ಲಿ ವಿಶೇಷವಾಗಿ ಈ ಟೀಮ್ನ ಮಾಡಿರೋವಂಥದ್ದು. ಇದು ಲೋಡರ್ಸ್ಗೆ, ಕೂಲಿ ಕಾರ್ಮಿಕರಿಗೆ ಅಂತಲೇ ಮಾಡಿರೋದ್ರಿಂದ ಇದನ್ನು ನಾವೆಲ್ಲ ಸೇರಿ ಇಂಥದ್ದು ಡೆವಲಪ್ಮೆಂಟ್ಗಳು ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದ್ದೀವಿ, ಲಕ್ಷ್ಮಣ್ ಸಾಹೇಬರು ಮಾತಾಡಿದ್ದಾರೆ, DK ಹತ್ರನೂ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಇವರಿಗೆಲ್ಲ ನಿವೇಶನಗಳಾಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲ ಕೊಡ್ಸೋಣ ಅನ್ನೋ ಉದ್ದೇಶದಿಂದ ಆ ಮಗು ನೋಡಿ ನಂಗೆ ಭಾಳ ಹೊಟ್ಟೆ ಉರಿದ್ಬಿಡ್ತವೆ. ಯಾಕೆಂದರೆ ಅದು ದಿನ ಓಡಾಡಬೇಕಾದ್ರೆ ಬಸ್ನಲ್ಲಿ ಓಡಾಡಬೇಕು, ಆ ಎರಡು ಕೈ ಎರಡು ಕಾಲು ಅಂಗವಿಕಲ ಆಗಿದೆ. ಹಾಗಾಗಿ ಆ ಮಗು ಓಡಾಡೋಕ್ಕಾಗಲ್ಲ, ನಮ್ಮ ಕಣ್ಣಲ್ಲೇ ನೋಡಿ ತುಂಬ ಬೇಜಾರಾಯಿತು. ಹಾಗಾಗಿ ನಾವೆಲ್ಲ ತೀರ್ಮಾನ ಮಾಡಿ ಇವತ್ತೊಂದು ವಾಹನ ಕೊಟ್ಟು ಏನೇನು ಮಾಡಬೇಕು ಕೂಲಿ ಕಾರ್ಮಿಕರಿಗೆ ಅದನ್ನು ಮಾಡಿದ್ದೀವಿ. ಇದನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಇವತ್ತು ಏನು ನಮ್ಮ ಶ್ರೀಪಾಲ್ ಅವರು ಹಾಗೂ ಲಾರಿ ಅಸೋಸಿಯೇಷನ್ ಕಡೆಯಿಂದ ಇವತ್ತು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಹ್ಯಾಂಡಿಕ್ಯಾಪ್ ಹುಡುಗನಿಗೆ ಒಂದು ಸ್ಕೂಟರ್ನ ಗಿಫ್ಟ್ ಮಾಡಿದ್ದಾರೆ. ತುಂಬ ಭಾಳ ಒಂದು ಸಮಾಜಮುಖಿ ಕೆಲಸದಲ್ಲಿ ಶ್ರೀಪಾಲ್ ಅವರು ಅವಾಗವಾಗ ಮಾಡ್ತಾ ಇರ್ತಾರೆ.
ಅವ್ರಿಗೆ ನಮ್ಮ ಒಂದು ಪಾರ್ಟಿಲಿರೋದು ನಮ್ಮ ಹೆಮ್ಮೆ ಅಂತ ನಮಗೆ ಅನಿಸುತ್ತೆ. ಹಾಗೆ ಕೂಡ ಅವ್ರಿಗೆ ಭಗವಂತ ಅವರ ಫ್ಯಾಮಿಲಿಗೆ ಚೆನ್ನಾಗಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಫಸ್ಟು ದೇವರಲ್ಲಿ ಪ್ರಾರ್ಥಿಸ್ತಾ, ಆಮೇಲೆ ಇವತ್ತು ಏನು ನಮ್ಮ ಕಾರ್ಮಿಕರಿಗೆ ಇವತ್ತು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಇದೊಂದು ಒಳ್ಳೆಯ ಒಂದು ಐತಿಹಾಸಿಕ ಕೆಲಸ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಕಾರ್ಮಿಕರ ಬೇಡಿಕೆ ಸುಮಾರಿದೆ. ಸುಮಾರು ನಾವು ಶ್ರೀಪಾಲು ಅವರೆಲ್ಲ ಸೇರಿಕೊಂಡು ಸುಮಾರು ಕಡೆ ಈಗ ಎಲ್ಲೆಲ್ಲಿ ಕಾರ್ಮಿಕರಿಗೆ ಶೋಷಣೆ ಆಗುತ್ತೆ ಆಲ್ಮೋಸ್ಟ್ ನಮ್ಮ ಕೈಲಾಗಿದ್ದು ಪ್ರಯತ್ನ ಪಟ್ಟು ಪ್ರಾಬ್ಲಮ್ಸ್ನ ಸಾರ್ಟ್ಔಟ್ ಮಾಡಿದ್ವಿ. ಮುಂದೆನೂ ನಮ್ಮ ಜೀವ ಇರೋ ತನಕ ಮಾಡ್ತಾ ಇರ್ತೀವಿ. ಎಲ್ಲದಕ್ಕೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಅಂಗವಿಕಲಿಕರಿಗೆ ಒಂದು ಗಾಡಿನೂ ಕೂಡ ಕೊಟ್ಟಿರುವಂತದ್ದು. ಶ್ರೀಪಾಲ್ ಅವರು ಕೂಡ ಜೊತೆ ಸೇರಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ MP ಸಾಹೇಬರಾದ ಲಕ್ಷ್ಮಣ್ ಅವರು ಕೈಯಿಂದ ಮತ್ತೆ ಮೂರ್ತಿ ಸಾಹೇಬರು ಕೈಯಿಂದ ಗಾಡಿನ ಕೊಟ್ಟಿದ್ದಾರೆ. ಈಗ ಬಟ್ಟೆನೂ ಕೂಡ ಇದು ಚಾಲನೆ. ಇನ್ ಮೇಲೆ ತನ್ವೀರ್ ಸೇಠ್ ಅವರು ಏನ್ ನಮ್ಮನ್ನ ಕಾಪಾಡ್ಕೊಂಡು ಬಂದಿದ್ದಾರೆ, ಅದೇ ರೀತಿ ಒಂದು ದೊಡ್ಡ ಶಕ್ತಿ ಕೂಡ ಲಕ್ಷ್ಮಣ್ ಸಾಹೇಬ್ರು ನಮ್ ಜೊತೆಲಿದ್ದಾರೆ. ಮತ್ತೆ ಮೂರ್ತಿ ಸಾಹೇಬ್ರು ನಮ್ಮ ಏರಿಯಾದವ್ರೆ, ಇವರು ಕೂಡ ಇಲ್ಲೇ ಮನೆ ಇರೋದು. ನಮ್ ಜೊತೆ ಇಲ್ಲಿ ಇರುವಂತವ್ರಿಗೆಲ್ಲರಿಗೂ ಗೊತ್ತು. ನಾನು ಇವರ ಮುಂದೆ ಒಂದು ಮನವಿ ಮಾಡ್ಕೋತೇನೆ. ನಾವು ಇಲ್ಲಿ ಹುಟ್ಟಿ ಬೆಳೆದಿರುವಂತವ್ರು, ಹಳ್ಳಿಯಿಂದ ಬರುವಂತ ಜನ ಇದ್ದಾರೆ ಇಲ್ಲಿ. ನಾನು ಗುತ್ತಿಗೆದಾರರಿಗೂ ಕೂಡ ಮನವಿ ಮಾಡ್ಕೋತೇನೆ, ಮೊದಲು ನಮಗೆ ಆದ್ಯತೆ ಕೊಡಬೇಕು. ಹೊರಗಡೆಯಿಂದ ಬಂದವ್ರವ್ರಿಗೂ ನಮ್ ಕೈಲಿ ಅವ್ರಿಗೂ ಕೆಲಸ ಕೊಡೋಣ, ನಾವ್ ಯಾರು ವಿರುದ್ಧನೂ ಇಲ್ಲ. ಬಟ್ ಆದ್ಯತೆ ನಮ್ಮ ಇಲ್ಲಿ ಹುಟ್ಟಿ ಬೆಳೆದಿರುವಂತ ಲೋಕಲ್ ಅಲ್ಲಿ ಹಳ್ಳಿಯಿಂದ ಬರ್ತಾರೆ. ಹಳ್ಳಿಯಿಂದ ಬರ್ಬೇಕಾದ್ರೆ ಅವ್ರು ಬಸ್ ದುಡ್ಡು ಕೊಟ್ಟು ಬಂದಿರ್ತಾರೆ, ಕೆಲವು ಟೈಮಲ್ಲಿ ಊಟ ಮಾಡಲ್ಲ, ಹಂಗೆ ವಾಪಸ್ ಹೋಗ್ತಾರೆ. ಆದ್ರೂ ಕೂಡ ಸಂಘಟನೆ ಮೇಡೆ ಇವತ್ತು ನಾವು ಇದೀವಿ ಅಂತ ತೋರಿಸುವಂತ ದಿನ. ಲಕ್ಷ್ಮಣ್ ಸಾಹೇಬ್ರು ಕೂಡ ನಾವು ನಮ್ ಜೊತೆ ನಿಂತಿರುವಂತದ್ದು ಒಂದ್ ದೊಡ್ಡ ಶಕ್ತಿ. ಹಾಗಾಗಿ ನೀವ್ ಯಾರು ಭಯ ಪಡೋ ಹಾಗಿಲ್ಲ. ಅವ್ರ ಆಶ್ವಾಸನೆನೂ ಕೂಡ ಕೊಟ್ಟಿದ್ದಾರೆ. ಅವ್ರು ಗೆದ್ದ ಎರಡನೇ ದಿನಕ್ಕೆ ನಾವು ಒಂದೇ ಅಲ್ಲ, ಈ ಒಂದು ಸಂಘಟನೆ ಇಲ್ಲ, ಹಲವಾರು ಸಂಘಟನೆಗಳು ಇದಾವೆ. ಗೋಡನಲ್ಲಿ ಕೆಲಸ ಮಾಡೋರು ಅಂತವ್ರು ಇದಾರೆ, ಗೂಶೆಡಲ್ಲಿ ರೈಲಿಂದ ಲಾರಿಗೆ ಲೋಡ್ ಮಾಡುವಂತದ್ದೈತೆ, ಲಾರಿ ಚಾಲಕರು ಇದ್ದಾರೆ. ಇವರ ಹಿಂದೆ ಬಹಳಷ್ಟು ಜನ ಕಷ್ಟಪಟ್ಟು ಜೀವನ ಮಾಡ್ತಾ ಇರುವಂತ ಜನ. ಅದೇ ರೀತಿ ಸಾಮಾನ್ಯ ಜನರನ್ನ ಚುನಾವಣೆ ಆದ್ಮೇಲೂ ಕೂಡ ಲಕ್ಷ್ಮಣ್ ಸಾಹೇಬ್ರು ಬಂದು ನಿಮ್ ಮಧ್ಯೆ ನಿಂತಿದ್ದಾರೆ. ನಮ್ಗೆ ಸದಾಕಾಲ ಅವರು ಕೂಡ ನಮ್ಮ ಏನೇ ಸಮಸ್ಯೆಗಳು ಇದ್ರೂ ಕೂಡ 5ನೇ ತಾರೀಕು ಅವ್ರು ಹೇಳಿದ್ದಾರೆ, ಒಂದಿನ ಹೆಚ್ಚು ಕಡಿಮೆ ಆಗಬಹುದು. ಗೆದ್ದ ನಂತರ ಫಸ್ಟ್ ಸಭೆ ಭೂಷಣ್ ಹತ್ರನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಆವತ್ತು ಕೂಡ ನಾನು ಹೇಳಿದ್ದೆ, ನಮ್ಮ ಬಹಳಷ್ಟು ಬೇಡಿಕೆಗಳಿದ್ದಾವೆ, ಚುನಾವಣೆ ಇರೋದ್ರಿಂದ ನಿಮ್ಗೆ ಏನೂ ಮಾತಾಡಲ್ಲ ಸರ್, ನಾವು ಮಾತಾಡ್ತೀವಿ ಅಂತ ಸಾಹೇಬ್ರಿಗೆ ಹೇಳಿದಾಗ ಸಾಹೇಬ್ರು ಆವತ್ತೇ ಎಲ್ಲ ಮಾಧ್ಯಮ ಮುಂದೆ ಹೇಳಿದ್ರು, ಗೆದ್ದ ತಕ್ಷಣ ಫಸ್ಟ್ ಸಭೆ ನಾನು ಇಲ್ಲೇ ಮಾಡ್ತೀನಿ, ತನ್ವೀರ್ ಸೇಠ್ ಅವರು ಕರ್ಕೊಂಡು ಇಲ್ಲೇ ಸಭೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೀವು ಯಾರು ಭಯ ಪಡೆಯಂಗಿಲ್ಲ. ಇವತ್ತು ಇವರು ಲಕ್ಷ್ಮಣ್ ಸಾಹೇಬ್ರು ಏನು ನಮ್ಮ ಮಧ್ಯ ಇದ್ದಾರೆ, ಸಾಮಾನ್ಯ ಜನರ ಮಧ್ಯ ಇಷ್ಟೊತ್ತು ಇದ್ದು ಅವ್ರಿಗೊಂಥರ ಖುಷಿ. ಸಾಮಾನ್ಯ ಜನರು ಅಲ್ಲಿ ಚೇರ್ ಹಾಕ್ದಾಗ್ಲೂ ಚೇರ್ ನಾನು ಕೂರಲ್ಲ ಅಂದ್ರು. ಹಾಗೆ ನಮ್ಗೆ ಬೇಕಾಗಿರುವಂತ ಇಂಥ ಜನ ಎಲ್ಲ ಸೆಕ್ಯುಲರಿಸಮ್ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇರುವಂತವ್ರು ನಮ್ ಜೊತೆಲಿದ್ದಾರೆ. ನಮ್ಮ ಏನೇ ಇದೆ ಪ್ರಾಬ್ಲಮ್ಸ್ ಏನಿದೆ ಅದನ್ನ ನಿಮ್ಮ ಲೆಟರ್ಡ್ ಅಲ್ಲೇ ರೆಡಿ ಮಾಡಿ ಆವತ್ತಿನ ಸಭೆಯಲ್ಲಿ ನಾವೆಲ್ಲರಿಗೂ ಅಲ್ಲಿಟ್ಟು ನಾವು ಬಗೆಹರಿಸ್ಕೊಳ್ಳೋಕೆ ಏನ್ ಮಾಡ್ಬೇಕು ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾರ್ಯಾರಿಗೆ ಕೊಡ್ಬೇಕು?
ಮಾಡುವಂತ
ಹಾಂ, ಬನ್ನಿ ಬನ್ನಿ.
ಇವಾಗ ಕೆಲಸ ಕಡಿಮೆ ಸರ್, ಬಿಹಾರಿ ಅವ್ರು ಬಂದ್ರಿಂದ ಕೆಲಸ ಕಡಿಮೆ ಸ್ವಲ್ಪ.
ಓಕೆ ಓಕೆ, ನಡೆಯೋಣ.
ಬನ್ನಿ.
ಬಂಬೋಣ.
ಗುಡ್ಡಪ್ಪನವರು,
ಈ ಕಡೆ ನೋಡೋಣ.
ಪುಟ್ಟ ಅವರು, ಇವರು ಪುಟ್ಟ ಆ ಕಡೆ ನೋಡಿ ಪುಟ್ಟ ಅವರು.
ಈ ಕಡೆ, ಈ ಕಡೆ, ಇಲ್ಲೇ. ಏ, ಕೈ ತೋರಿಸ್ಬೇಡಿ, ಕೈ ಬಿಡ್ರಿ. ಓಕೆ,
ಮಾದೇವಣ್ಣ ಬನ್ನಿ, ಮಾದೇವಣ್ಣ
ಇಲ್ಲಿ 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 ನೋಡೋಣ.
ಮುಂದೆ ಪ್ರಕಾಶ್,
ಹಾಂ ಹಾಂ.
ಶಿವ ಅವರು, ಶಿವು ಬರ್ರಿ. ಮಾದಪ್ಪ ಅವರು ಬನ್ನಿ. ಗುರು ಮುಂದೆ ಬರ್ರಿ. ಗುರುನವರು, ಮಠನವರು ಹೋಗಿ. ಮಹೇಶ್ ಅವರು, ಪ್ರಕಾಶ್ ಅವರು, ಇವ್ರು ನಿಮ್ಮ ರಮೇಶ್ ಅವರು ಹೋಗಿ ನೀವು. ನಂಜುಂಡ.
Nandini, BharathNewstv, Mysuru.